ಒಟ್ಟು ಏನೋ ನಾಚಿಗೆಟ್ಟವರ.
ನೋಡಿ, ಮಕ್ಕಳಿಗೆ ಫ್ಯಾನ್ಸಿ ಡ್ರೆಸ್ ಅಲ್ಲಿ ಆಗಿರ್ಬೋದು, ಏನಾದ್ರೂ ಹೀಗೆ ಗ್ರೀನ್ ಡೇ ಹಾಗೆಲ್ಲ ಬಂದಾಗ ಯಾವ ರೀತಿಯಲ್ಲಿ ಚಾರ್ಟ್ ಅಲ್ಲಿ ಸಿಂಪಲ್ ಆಗಿ ಮಾಡಿಕೊಡುದಂತೇಳಿ ನಾನು ಇದೇ ವಿಡಿಯೋದಲ್ಲೇ ಕಂಟಿನ್ಯೂ ಆಗಿ ತೋರಿಸ್ತೇನೆ. ಓಕೆ, ಗಣೇಶಣ್ಣ ಗಾಡಿ ಬಿಡ್ತಾ ಇದ್ದಾರೆ.
ಹಾಗೆ ಎದುರು ಗಾಡಿ ಕೊಟ್ಟರು.
ನನಗಿಂತ ನನಗಿಂತ ಜಾಸ್ತಿ ಇವರಿಗೆ ಟೆನ್ಷನ್ ಆಗಿದೆ. ಯಬ್ಬಾ. ಬೀಳು ಬಸವ, ಹೌದು, ಅಲ್ಲ ಬಸವ, ಅಲ್ಲ ಬಸವ, ಅಲ್ಲ. ಮನೆಯಿಂದ ಹೊರಟ್ವಿ ನಾವು ಅಕ್ಕನನ್ನು ಬಿಟ್ಟು. Hi hello, welcome back to Reshma Sunny YouTube channel. ಎಲ್ಲರೂ ಹೇಗಿದ್ದೀರಾ? ಮಾತೆಲ್ಲ ಸೋಲಾರ್. ಸೊ ಇವತ್ತು ಸಂಡೇ. ಸೊ ನಂದು ಇವತ್ತಿತ್ತು ಪೂಜೆ ಆಯಿತು. ಹಾಗೆ ಇವತ್ತು ನನ್ನದು ಸೆಕೆಂಡ್ ಡೇ ಡ್ರೈವಿಂಗ್ ಕ್ಲಾಸ್ ಕೂಡ ಆಯಿತು. ಹಾಗೆ ಇವಾಗ ಲಂಚ್ ಟೈಮ್. ಸೊ ಲಂಚಿಗೆ ಏನಾದರೂ ಪ್ರಿಪೇರ್ ಮಾಡಬೇಕಲ್ಲ. ಸೊ ಇವತ್ತು ಅಕ್ಕ ಏನೋ ಸ್ಪೆಷಲ್ ಮಾಡ್ತಾಳಂತೆ. ಸೊ ಅದನ್ನು ನಿಮಗೆ ತೋರಿಸ್ತಾನೆ, ಬನ್ನಿ ಹೋಗುವ. ಅಕ್ಕ ಇದ್ದಾಳೆ. ಹಾಯ್, ಹೇಗಿದ್ಯಾ?
ಹಾಯ್, ಚೆನ್ನಾಗಿದ್ದೇನೆ.
ಸೊ ಇವತ್ತೆಂತ ಪ್ರಿಪೇರ್ ಮಾಡುವ?
ಇವತ್ತು ದೊನ್ನೆ ಬಿರಿಯಾನಿ ಮಾಡುವ ಅಂತ ಇದ್ದೇನೆ.
ವಾವ್, ದೊನ್ನೆ ಬಿರಿಯಾನಿ ಇವತ್ತು. ಸೊ ಸ್ಟಾರ್ಟ್ ಮಾಡುವ.
ಓಕೆ, ಮಾಡುವ.
ದೊನ್ನೆ ಬಿರಿಯಾನಿ ಸ್ಪೆಷಲ್ ನಡೀತಾ ಉಂಟು. ಏನೆಲ್ಲ ರೆಡಿ ಆಗ್ತಾ ಉಂಟು ನೋಡುವ, ಆಯ್ತಾ? ಅಕ್ಕ ಫಸ್ಟ್ ಇವಾಗ ಕಬಾಬ್ ರೆಡಿ ಮಾಡ್ತಾ ಇದ್ದೀರಾ? ಹಾ, ಫಸ್ಟ್ ಇವಾಗ ಕಬಾಬ್ ಮಾಡ್ತಾ ಇದ್ದಾಳೆ. ಎಂತೆಲ್ಲ ಹಾಕಿದ್ರಿ?
ಕಬಾಬ್ ಪೌಡರ್, ಅದರಲ್ಲಿ ಸಾಲ್ಟ್ ಉಂಟು, ಅದಕ್ಕೆ ನಾವು ಸಾಲ್ಟ್ ಹಾಕುದಿಲ್ಲ.
ಎರಡು ಸ್ಪೂನ್ ಎಣ್ಣೆ. ಓಕೆ ಓಕೆ,
ಮತ್ತು ಒಂದು ಮೊಟ್ಟೆ, ಮತ್ತು ಎರಡು ಸ್ಪೂನು ಕರ್ಡ್.
ಚೆನ್ನಾಗಿ ಮಿಕ್ಸ್ ಮಾಡಿ. ನೆಕ್ಸ್ಟ್ ಏನ್ ಮಾಡ್ಲಿ, ಏನ್ ಮಾಡೋದು?
ಮತ್ತು ಚಿಕನ್ ಮಾಡಿ, ಚಿಕನ್ ಹಾಕಿ ಮ್ಯಾಗ್ನೇಟ್ ಮಾಡಿ ಇಡುದು.
ಓಕೆ,
ಇವಾಗ ಚಿಕನ್ ಹಾಕುವ.
ಚಿಕನ್ ಆಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ನೋಡಿ, ಈ ರೀತಿ ಚೆಂದ ಮಿಕ್ಸ್ ಆಗಬೇಕು. ಆಮೇಲೆ ಎಷ್ಟು ಎಷ್ಟು ನಿಮಿಷದವರೆಗೆ ಇಡುದು?
ಎಷ್ಟು ಇಡ್ತೀರ ಅಷ್ಟು ಒಳ್ಳೆಯದು.
ಓಕೆ, ನೀವೆಷ್ಟು ನಿಮಿಷ ಇಡ್ತೀರಾ?
ನಾನೊಂದೊಂದು ಗಂಟೆ ಇಡ್ತೇನೆ.
ಒಂದು ಗಂಟೆಯಾ? ಹಾಂ, ಓಕೆ. ಮ್ಯಾಗ್ನೇಟ್ ಮಾಡಿ ಇಟ್ಟಿದ್ದಾಳೆ, ನೀವು ನೋಡ್ಬೋದು. ಇವಾಗ ಎಂತ ಬಿರಿಯಾನಿ?
ದೊನ್ನೆ ಬಿರಿಯಾನಿ.
ದೊನ್ನೆ ಬಿರಿಯಾನಿಗೆ ರೆಡಿ ಆಗ್ತಾ ಉಂಟು. ಹಾಗೆ ಈ ಮೊಟ್ಟೆ ಕೂಡ ಬೇಯಿಸ್ಲಿಕ್ಕೆ ಇಟ್ಟಿದ್ದಾಳೆ. ಹ್ಮ್ ಸ್ಟಾರ್ಟ್. ಇವಾಗ ಒಂದು ಬಾಣಲೆಗೆ ಎಣ್ಣೆ ಹಾಕ್ತಾ ಇದ್ದಾಳೆ. ಎಷ್ಟು ಸ್ಪೂನು? ಎರಡು ಸ್ಪೂನ. ಹಾಗೆ ಮಸಾಲಸ್, ಪೆಪ್ಪರ್, ಚಕ್ಕೆ ಮತ್ತು ಏಲಕ್ಕಿಯನ್ನ ಹಾಕ್ತಾ ಇದ್ದಾಳೆ.
ಆಮೇಲೆ ಎಂತ ಹಾಕುದು?
ಕಾಯಿ ಮೆಣಸು.
ಕಾಯಿ ಮೆಣಸು ಎಷ್ಟು?
ಅದು ಖಾರ ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕಿ, ನಾವು ಜಾಸ್ತಿ ಖಾರ ತಿನ್ನುದಿಲ್ಲಲ್ಲ.
ಹಾ, ಆಮೇಲೆ ಶುಂಠಿ.
ಶುಂಠಿ, ಆಮೇಲೆ ಬೆಳ್ಳುಳ್ಳಿ,
ಓಕೆ, ಬೆಳ್ಳುಳ್ಳಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಬೇಕಲ್ಲ. ಹಾ, ಇವಾಗ ಇದು ಸ್ವಲ್ಪ ಫ್ರೈ ಆಗಿದೆ. ಆಮೇಲೆ
ಮೆಣಸು ಮೆಣಸು
ಆ ಪುದೀನ ಪುದೀನ ಹಾಕಿ, ಆಮೇಲೆ ಕೊತ್ತಂಬರಿ ಕೊತ್ತಂಬರಿ ಹಾಕಿ, ನೆಕ್ಸ್ಟ್ ಮೆಂತ್ಯ ಸೊಪ್ಪು ಇಷ್ಟನ್ನ ಹಾಕಿ ಸ್ವಲ್ಪ ಬಾಡುವವರೆಗೆ ಫ್ರೈ ಮಾಡ್ಬೇಕಲ್ಲ.
ಕೊತ್ತಂಬರಿ, ಮೆಂತ್ಯ ಸೊಪ್ಪು,
ಸ್ವಲ್ಪ ಬಾಡುವವರೆಗೂ ಫ್ರೈ ಮಾಡಿ ಆಮೇಲೆ ಗ್ರೈಂಡ್ ಮಾಡ್ಲಿಕ್ಕೆ ಉಂಟು. ಓಕೆ, ಅದರ ಘಾಟ್ ಹೋಗ್ಬೇಕು. ಇಲ್ಲಿ ಬಿರಿಯಾನಿ ಆಗ್ತಾ ಉಂಟು. ನಮ್ಮ ಮನೆಯ ಕೋಳಿ ಕೂಗ್ತಾ ಉಂಟು, ಎಷ್ಟು ಕೂಗ್ತಾ ಉಂಟು ಅಂತಿಲ್ಲ. ಸೊ ಡಿಸ್ಟರ್ಬ್ ಆಗ್ತಿದ್ರೆ ಸಾರಿ ಆಯ್ತಾ. ಹಾಗೆ ಇದು ಸ್ವಲ್ಪ ಬಾಡುವವರೆಗೂ ಫ್ರೈ ಮಾಡಬೇಕು.
ಹಾಗೆ
ಹೀಗೆ ಇದು ಉಂಟಲ್ಲ ಸೊಪ್ಪು ಫ್ರೈ ಮಾಡ್ಲಿಲ್ಲ ಆದ್ರೂ ಕೂಡ ಆಗ್ತದೆ. ಓಕೆ, ಫ್ರೈ ಮಾಡ್ಲಿಲ್ಲ ಆದ್ರೆ ಹೀಗೇನೂ ಹಾಕ್ಬೋದು, ಬಟ್ ಫ್ರೈ ಮಾಡಿದ್ರೆ ಸ್ವಲ್ಪ ಟೇಸ್ಟ್ ಜಾಸ್ತಿ ಬರ್ತದೆ ಅಂತ ಹೇಳಿ ಅಷ್ಟೇ. ಸೊ ಇವಾಗ ನೋಡ್ಬೋದು ಬಾಡಿದೆ. ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡಿ ಆಯ್ತಾ. ಸೊ ಇವಾಗ ದೊನ್ನೆ ಬಿರಿಯಾನಿ ಮಾಡ್ಲಿಕ್ಕೆ ಒಂದು ಕುಕ್ಕರ್ ಅನ್ನು ಇಟ್ಟಿದ್ದಾಳೆ. ಅದಕ್ಕೆ ಕುಕ್ಕರ್ ಬಿಸಿ ಆದ ನಂತರ ತುಪ್ಪ ಹಾಕುದ,
ಎಣ್ಣೆ, ತುಪ್ಪ ಸಹ ಹಾಕ್ಬೋದು, ನಾವು ತುಪ್ಪ ಹಾಕುದಿಲ್ಲ.
ಓಕೆ, ಎಣ್ಣೆ ಹಾಕ್ತಾಳಂತೆ. ಕುಕ್ಕರ್ ಬಿಸಿ ಆಯ್ತು. ಎಷ್ಟು ಸ್ಪೂನು?
ಒಂದು ಮೂರು ನಾಲ್ಕು ಸ್ಪೂನ್ ಹಾಕಿ.
ಮೂರರಿಂದ ನಾಲ್ಕು ಸ್ಪೂನ್ನಷ್ಟು ಎಣ್ಣೆ ಹಾಕಿ. ಇವಾಗ ಎಣ್ಣೆ ಬಿಸಿ ಆದ ನಂತರ ಬಡಸೊಪ್ಪು, ಮತ್ತೆಂತ ಪಲಾವ್ ಎಲೆ, ಲವಂಗ, ಚಕ್ಕೆ, ಪೆಪ್ಪರ್ ಎಲ್ಲವನ್ನ ಮಸಾಲ ಐಟಮ್ಸ್ ಹಾಕೋದು. ಇವಾಗ ಈರುಳ್ಳಿ ಹಾಕುವ. ಎಷ್ಟು ಎಷ್ಟು ಈರುಳ್ಳಿ ತಗೊಂಡಿದ್ದು?
ದೊಡ್ಡ ಗಾತ್ರದ್ದು ಎರಡು ತಗೊಂಡು.
ಎರಡು ಈರುಳ್ಳಿ, ದೊಡ್ಡ ಸೈಜ್ ಇದೆ ಆಯ್ತಾ, ಎರಡು ಈರುಳ್ಳಿ. ಇದು ಸ್ವಲ್ಪ ಬ್ರೌನ್ ಕಲರ್ ಬರುವವರೆಗೂ ಫ್ರೈ ಮಾಡಬೇಕು. ಓಕೆ, ಇವಾಗ ನೋಡಿ ಫ್ರೈ ಆಗಿದೆ. ಇದಕ್ಕೆ ಇವಾಗ ಚಿಕನ್ ಅನ್ನು ಹಾಕ್ತಾ ಇದ್ದಾಳೆ. ಇದಕ್ಕೆ ಒಂದು ಸ್ಪೂನ್ನಷ್ಟು ಅರಶಿನ ಹಾಕಿ, ಆಮೇಲೆ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ. ಸೊ ಇದು ಇವಾಗ ತಣ್ಣಗಾಗಿದೆ, ಇದನ್ನ ಗ್ರೈಂಡ್ ಮಾಡಬೇಕು. ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡುವ. ಓಕೆ, ಸ್ವಲ್ಪ ನೀರು ಆ್ಯಡ್ ಮಾಡಿ ಗ್ರೈಂಡ್ ಮಾಡಿದ್ರಾಯ್ತು. ಹಾಗೆ ಸ್ವಲ್ಪ ಉಪ್ಪನ್ನು ಹಾಕಿ ಆಯ್ತಾ, ಉಪ್ಪು ಹಾಕಿ ಮಿಕ್ಸ್ ಮಾಡಿ ಬೇಯಲಿಕ್ಕೆ ಇಡಬೇಕು.
ಸೊ ನೋಡಿ, ಚೆನ್ನಾಗಿ ಗ್ರೈಂಡ್ ಆಗಿದೆ. ಇದನ್ನು ಇವಾಗ ಚಿಕನ್ಗೆ ಹಾಕಬೇಕು. ನೋಡ್ಬೋದು, ಚೆನ್ನಾಗಿ ನುಣ್ಣಗೆ ಗ್ರೈಂಡ್ ಆಗಿದೆ. ಇದನ್ನು ಇವಾಗ ಚಿಕನ್ಗೆ ಹಾಕ್ಲಿಕ್ಕುಂಟು. ನೋಡಿ, ಇವಾಗ ಚಿಕನಿಗೆ ಹಾಕಿ. ನೋಡಿ, ಚಿಕನಿಗೆ ಹಾಕಿದ್ವಿ. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಗ್ರೀನ್ ಗ್ರೀನ್ ಕಲರ್ ಆಯ್ತಲ್ವಾ? ಇವಾಗ ಇದಕ್ಕೆ ಇದನ್ನ ಮುಚ್ಚಿ ಸ್ವಲ್ಪ ಬೇಯಲಿಕ್ಕೆ ಇಟ್ಟರೆ ಆಯ್ತು. ಹಾಕ್ತಾ ಇದ್ದಾಳೆ. ಕರ್ಡ್ ಹಾಕುವಾಗ ಯಾವಾಗಲೂ ಸ್ಟವ್ ಅನ್ನ ಲೋ ಫ್ಲೇಮಲ್ಲಿ ಇಟ್ಟು ಕರ್ಡನ್ನು ಹಾಕಿ. ಓಕೆ, ಕರ್ಡ್ ಹಾಕಿ ಮಿಕ್ಸ್ ಮಾಡ್ತಾ ಇದ್ದಾಳೆ.
ಕರ್ಡ್ ಮತ್ತು ಆಪ್ಷನಲ್, ಹಾಕ್ಲೇಬೇಕಂತಿಲ್ಲ.
ಹಾಂ, ಓಕೆ. ಸೊ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹುಡಿಯನ್ನು ಹಾಕಿ, ಕೊರಿಯಂಡರ್ ಪೌಡರ್. ಓಕೆ, ಒಂದು ಸ್ಪೂನ್ ಹಾಕಿ. ಹಾಗೆ ಒಂದು ಸ್ಪೂನು ಕೊರಿಯ ಗರಂ ಮಸಾಲ.
ಗರಂ ಮಸಾಲ ಸಹ ಹಾಕ್ಬೋದು, ಬಿರಿಯಾನಿ ಪೌಡ್ರ್ ಸಹ ಹಾಕ್ಬೋದು ಬೇಕಾದ್ರೆ.
ಓಕೆ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಓಕೆ, ಇವಾಗ ನಾವು ಜೀರಾ ರೈಸ್ ಯೂಸ್ ಮಾಡ್ತಾ ಇದ್ದೇವೆ ಇದಕ್ಕೆ. ಸೊ ಚೆನ್ನಾಗಿ ತೊಳೆದು ಇವಾಗ ಅದೇ ಕುಕ್ಕರ್ಗೆ ಜೀರಾ ರೈಸ್ ಹಾಕಿದ್ರೆ ಆಯಿತು. ಸೊ ಇದನ್ನು ಸ್ವಲ್ಪ ನಿಧಾನವಾಗಿ ಮಿಕ್ಸ್ ಮಾಡಿ, ಆಯಿತಾ? ಮಿಕ್ಸ್ ಮಾಡಿ. ಇವಾಗ ಇದಕ್ಕೆ ಬಿಸಿ ನೀರು ಹಾಕಬೇಕು, ತಣ್ಣೀರಲ್ಲ, ಬಿಸಿ ನೀರು. ಸೊ ನೀವೆಷ್ಟು ರೈಸ್ ಇಟ್ಟಿರ್ತೀರ ಅದಕ್ಕೆ ಒಂದು ಕಪ್ ಜಾಸ್ತಿ ಬಿಸಿ ನೀರು ಹಾಕಿದ್ರೆ ಆಯಿತು. ಬಿಸಿ ಬಿಸಿ ಉಂಟು ನೀರು. ಅರ್ಧ ಲೆಮನನ್ನು ಕೂಡ ಹಾಕಿ. ಸೊ ಇದು ಕುದೀತಾ ಉಂಟು. ಸ್ವಲ್ಪ ಉಪ್ಪೆಲ್ಲ ಚೆಕ್ ಮಾಡಿ. ಉಪ್ಪು ಇಲ್ಲ ಅಂತ ಹೇಳಿದ್ರು ಸ್ವಲ್ಪ ಉಪ್ಪನ್ನು ಹಾಕಿ, ಆಯಿತಾ?
ಇದಕ್ಕೆ ಟೊಮೆಟೊ ಕೂಡ ಹಾಕ್ಲಿಕ್ಕೆ ಉಂಟು. ಅದು ಟೊಮೆಟೊ ಹಾಕುವಾಗ ಸ್ಕಿಪ್ ಆಗಿದೆ ವಿಡಿಯೋ.
ಚೆನ್ನಾಗಿ ಮಿಕ್ಸ್ ಮಾಡಿ. ಒಂದು ಕುದಿ ಬಂದ ನಂತರ ಇದರಲ್ಲಿ ಲಿಡ್ ಕ್ಲೋಸ್ ಮಾಡಿ. ಎಷ್ಟು ವಿಸಿಲ್ ಬರಬೇಕು ಅಕ್ಕ?
ಒಂದು ಸಾಕು.
ಹಾಂ, ಒಂದು ವಿಸಿಲ್ ಬಂದರೆ ಆಯಿತು. ಸೊ ಈ ಕಡೆ ಕಚಂಬರಿಗೆ ರೆಡಿ ಆಗ್ತಾ ಉಂಟು. ಒಂದು ಸೌತೆ, ಒಂದು ಟೊಮೆಟೊ, ಹಾಗೆ ಒಂದು ಈರುಳ್ಳಿ. ಇದನ್ನು ಚೆನ್ನಾಗಿ ಸ್ಲೈಸ್ ಆಗಿ ಕಟ್ ಮಾಡಬೇಕು. ಓಕೆ, ನೋಡ್ಬೋದು, ಲಿಡ್ ಕ್ಲೋಸ್ ಮಾಡಿದ್ದೇವೆ. ಒಂದು ವಿಸಿಲ್ ಬಂದ ನಂತರ ಇದನ್ನು ಆಫ್ ಮಾಡಿದರೆ ಆಯಿತು. ಅಕ್ಕ ನೋಡಿ ಚಾಪಾಗಿ ಕಟ್ ಮಾಡ್ತಾ ಇದ್ದಾಳೆ. ಇವಾಗ ಸಲಾದಿಗೆ ಟೊಮೆಟೊ, ಈರುಳ್ಳಿ ಮತ್ತು ಕುಕುಂಬರ್ ಕಟ್ ಮಾಡಿ ಹಾಕಿದ್ದೇವೆ. ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಪೆಪ್ಪರ್ ಹಾಕಬೇಕು. ಆಮೇಲೆ ಕರ್ಡ್ ಹಾಕಿದರೆ ಆಯಿತು. ಓಕೆ, ನಿಮಗೆ ಬೇಕಾದರೆ ಕಾಯಿ ಮೆಣಸು ಕೂಡ ಹಾಕಿ ಆಯಿತಾ, ಪರವಾಗಿಲ್ಲ. ನಮ್ಮ ಮನೆಯಲ್ಲಿ ಕಾಯಿ ಮೆಣಸು ಆಗೋದಿಲ್ಲ ತಿಂದರೆ, ಖಾರ ಆಗ್ತದಲ್ಲ ಹಾಗೆ. ಸ್ವಲ್ಪ ಪೆಪ್ಪರ್ ಹಾಕ್ತಾ ಇದ್ದೇನೆ, ಸ್ವಲ್ಪ ಉಪ್ಪು. ಓಕೆ, ಉಪ್ಪು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ. ಒಂದು ವಿಸಿಲ್ ಬಂತು. ಸೊ ಗ್ಯಾಸ್ ಆಫ್ ಮಾಡಿ. ಮೆಣಸಿಗೆ ಪೆಪ್ಪರ್ ಎಲ್ಲ ಆಗ್ತಾ ಉಂಟು. ಓಕೆ, ಕುಕ್ಕರೆಲ್ಲ ವಿಸಿಲೆಲ್ಲ ಬಂದು ಆಫ್ ಮಾಡಿ ಆಯಿತು. ಹಾಗೆ ಇವಾಗ ಅಕ್ಕ ಏನೋ ಮಾಡ್ತಾ ಇದ್ದಾಳೆ ನೋಡಿ. ನೋಡಿ, ಏನೋ ಚಾಟ್ ಇಟ್ಕೊಂಡು ಮಾಡ್ತಾ ಇದ್ದಾಳೆ. ಎಂತ ಮಾಡ್ತಿದ್ದೀರಾ?
ಅದು ನನ್ನ ಕಸಿನಿಗೆ ಎಂತ ಎಂತದ,
ಗ್ರೀನ್ ಡೇ ಅಲ್ವಾ?
ನನ್ನ ಕಸಿನಿಗೆ ಗ್ರೀನ್ ಡೇ ಅಂತೆ. ಸೊ ಅವಳಿಗೆ ಒಂದು ಮಾ ಟ್ರೀ ಮಾಡಿ ಕೊಡುವ ಅಂತ ಹೇಳಿ ಮಾಡ್ತಾ ಇದ್ದೇವೆ.
ನನ್ನ ಕಸಿನ್ ಇದ್ದಾಳೆ, ಅವಳಿಗೆ ಕಾಲ್ ಸ್ಕೂಲಲ್ಲಿ ಗ್ರೀನ್ ಡೇ ಅಂತ, ಅವಳು ಎಲ್ ಕೆ ಜಿ. ಸೊ ಅವಳಿಗೆ ಏನೋ ಒಂದು ಚಾಟ್ ಮಾಡಿ ಕೊಡುವ ಅಂತೇಳಿ ರೆಡಿ ಮಾಡ್ತಾ ಇದ್ದೇವೆ. ಸೊ ನಾನು ನಿಮಗೆ ನಾನು ನಿಮಗೆ ತೋರಿಸ್ತೇನೆ ಯಾವ ರೀತಿ ಸಿಂಪಲಾಗಿ ಮಕ್ಕಳಿಗೆ ಏನಾದರೂ ಪ್ರೋಗ್ರಾಮ್ ಎಲ್ಲ ಇರುವಾಗ ಚಾಟಲ್ಲೆಲ್ಲ ಯಾವ ರೀತಿಯಲ್ಲಿ ಗ್ರೀನ್ ಡೇ ಆಗಿರ್ಬೋದು, ಏನೋ ಫ್ಯಾನ್ಸಿ ಡ್ರೆಸ್ಸಲ್ಲಿ ಆಗಿರ್ಬೋದು, ಏನಾದರೂ ಹೀಗೆ ಗ್ರೀನ್ ಡೇ ಹಾಗೆಲ್ಲ ಬಂದಾಗ ಯಾವ ರೀತಿಯಲ್ಲಿ ಚಾರ್ಟಲ್ಲಿ ಸಿಂಪಲ್ ಆಗಿ ಮಾಡಿಕೊಡೋದಂತೇಳಿ ನಾನು ಇದೇ ವಿಡಿಯೋದಲ್ಲೇ ಕಂಟಿನ್ಯೂ ಆಗಿ ತೋರಿಸ್ತೇನೆ. ಓಕೆ, ಇವಳೀಗ ಇವಾಗ ಯು ಟೈಪಲ್ಲಿ ಕಟ್ ಮಾಡೋದಲ್ಲ? ಹಾಂ, ಫಸ್ಟಿಗೆ ಗ್ರೀನ್ ಚಾರ್ಟ್ ತಗೊಳ್ಳಿ, ಅದನ್ನು ಯು ಟೈಪಲ್ಲಿ ಕಟ್ ಮಾಡಿ. ಇವಾಗ ಒಂದು ಎಲೆ ಮಾಡ್ತಾ ಇದ್ದಾಳೆ ನೋಡಿ. ಫಸ್ಟ್ ಪೆನ್ಸಿಲಲ್ಲಿ ಬಿಡಿಸಿ ಒಂದು ಎಲೆ. ಓಕೆ, ಸೊ ಇವಾಗ ಎಲೆ ಮಾಡಿದ್ರಲ್ಲ ಅದೇ ಶೇಪಿಗೆ ಕಟ್ ಮಾಡಿದರೆ ಆಯಿತು. ನೋಡಿ, ಕಟ್ ಮಾಡ್ತಾ ಇದ್ದಾಳೆ.
Sounds like a heartbeat fight. These gritty vibes keep my story in sight.
So ಪೆನ್ಸಿಲಲ್ಲಿ ಒಂದು ತಗೊಂಡು ಒಂದು ಟ್ರೀ ಮಾಡಬೇಕಲ್ಲ.
ಇವಾಗ ಇನ್ನೊಬ್ಳು ಗೆಸ್ಟ್ ಬಂದಿದ್ದಾಳೆ, ಕಸಿನ್ ಬಂದಿದ್ದಾಳೆ. ಹಾಯ್ ಅನುಷಾ.
ಹಾಯ್.
ಹೇಗಿದ್ಯಾ?
ನಾನು ಹುಷಾರಿದ್ದೇನೆ.
ಮಳೆ ಬಂತಾ?
ಹಾಗೆ ಅಂತ ನನ್ನ ಈಗ ನನ್ನ ಕೈ
ಆ, ಕೈ ತೆಗೀರಿ ಶಕ್ತಿ. ನೀವು ಯಾಕೆ ಪಿಂಡನಡಿಯಲ್ಲಿ ಕೈ ಇಟ್ಟದ್ದು ಮತ್ತೆ?
ನಾನು ಹೇಳ್ತಿದ್ದೆ.
ಅಜ್ಜನ
ನಮಸ್ತೆ ಅಜ್ಜರೇ.
ನಮಸ್ತೆ ನಮಸ್ತೆ.
ಎಂಚೊಲ್ಲಾರ?
ಹಾಂ ಸರಿ.
ಹುಷಾರ್ಲಾರ? ನಮಸ್ತೆ ಬೋಜಿ. ಹ್ಮ್ ಕಸಾಯಿ ಬೋಜಿ.
ಅಮ್ಮನ ತವರು ಮನೆಯಿಂದ ಹಲಸಿನನ್ನು ಬಂದಿದ್ದೆ, ಅನುಷಾ ತಂದದ್ದು ಅಮ್ಮನ ತವರು ಮನೆಯಿಂದ. ಸೊ ಕೊಡು, ಹೇಗೆ ಅಂತೆಲ್ಲ ನೋಡುವ, ಕೊಡು.
ಅವಳ ಅಮ್ಮನಿಗೆ ತಂಗಿ ಬೀಳ್ತಾಳೆ ಮೇಲೆ.
ಹ್ಮ್
ತಮ್ಗೆ ತಮ್ಗೆ ಮಗಳು
ಸೂಪರ್ ಉಂಟು.
ಮಗಳು ಬೀಳ್ತಾಳೆ ಅವಳು.
ಮಗಳು ಬೀಳ್ತಾಳೆ, ಮಗಳಲ್ಲ. ಮಗ ಬ್ಲೇಮ್ ಕರ್ನಾ.
ಸೊ ಅಮ್ಮ ಕಬಾಬ್ ಮಾಡ್ತಾ ಇದ್ದಾರೆ, ಕಬಾಬ್. ಸೊ ಮೊಸರಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ.
ಹಾ.
ನೋಡಿ.
ಅಜ್ಜನ
ಸೊ ಇವಾಗ ನಾನು ಟೇಸ್ಟ್ ಮಾಡ್ತೇನೆ, ಯಾವ ರೀತಿ ಇದೆ ಅಂತ ಹೇಳಿ. ಸೂಪರ್ ಆಗಿದೆ. ಇಲ್ಲಿ ಬಾ.
ನೀನು ಹೇಳು ಯಾವ ರೀತಿ ಇದೆ ಅಂತೇಳಿ.
ಹ್ಮ್ ಸೂಪರ್ ಆಗಿದೆ ಬಿರಿಯಾನಿ.
ಇವಾಗ ನೀನು ಹೇಳು ಯಾವ ರೀತಿ ಇದೆ ಅಂತೇಳಿ.
ಹಲೋ ಗಾಯ್ಸ್, ನಾವೀಗ ಮಂಗಳೂರು ಹೋಗ್ತಾ ಇದ್ದೇವೆ. ನೋಡಿ, ರೇಷ್ಮಕ್ಕನವರು ಡ್ರೈವಿಂಗ್ ಮಾಡ್ತಾ ಇದ್ದಾರೆ.
ಕ್ಲಚ್ ಬಿಡಿ, ಕ್ಲಚ್ ಫುಲ್ ಬಿಡಿ, ಗೇರ್ ಹಾಕ್ಲಿಕ್ಕಿಲ್ಲ, ಕ್ಲಚ್ ಬಿಡಿ ಅಂತ
ಹಾ, ಗೇರ್ ಹಾಕ್ಲಿಕ್ಕಿಲ್ವಾ?
ನಿಲ್ಲಿ ಹಾಕಿ ಕ್ಲಚ್.
ಗೇರ್ ಹಾಕ್ಲಿಕ್ಕಿಲ್ಲ ಅಂತೆ ಗಾಯ್ಸ್, ಗೇರ್ ಹಾಕಿ ಆಯ್ತು.
ಹಾಂ, ಈಗ ಆರು
ನನಗೂ
ನೋಡಿ ಗಾಯ್ಸ್, ನಿಮಗೆ ಯಾರಿಗಾದ್ರೂ ಡ್ರೈವಿಂಗ್ ಕಲೀಲಿಕ್ಕಿದ್ರೆ ನೋಡಿ ಇದರಲ್ಲಿ ಕಮೆಂಟ್ ಹಾಕಿ, ಇವರು ಕಲಿಸ್ತಾರೆ ನಿಮಗೆ. ರೇಷ್ಮಕ್ಕನವರು ಡ್ರೈವಿಂಗ್ ಅಲ್ಲಿ ತುಂಬಾ ಸ್ಪೆಷಲಿಸ್ಟ್ ಇವರು. ಈಗ ಡ್ರೈವಿಂಗ್ ಮಾಡ್ತಿದ್ದಾರೆ ನೋಡಿ, ಕ್ಲೀನ್ ಡ್ರೈವಿಂಗ್.
ಡ್ರೈವಿಂಗ್ ಕ್ಲಾಸಿಗೆ ಎರಡು ದಿನ ಹೋಗಿ.
ಡ್ರೈವಿಂಗ್ ಕ್ಲಾಸಿಗೆ ಹೋಗಿ ಡ್ರೈವಿಂಗ್ ಕ್ಲಾಸ್ ಮಾಸ್ಟರ್ಗೆನೆ ಡ್ರೈವಿಂಗ್ ಕಲಿಸಿ ಬಂದಿದ್ದಾರಂತೆ ನೋಡಿ. ಇನ್ನೊಂದು ಗುರುಗಳಿದ್ದಾರೆ.
ಒಟ್ಟು ಏನೋ ನಾಚಿಗೆಟ್ಟವರ
ನೋಡಿ ಗಾಯ್ಸ್, ಪಕ್ಕದಲ್ಲಿ ಗುರುಗಳಿದ್ದಾರೆ, ಡ್ರೈವಿಂಗ್ ಮಾಸ್ಟರ್ ಈಗ ಅವರು. ನೋಡಿ ಗಾಯ್ಸ್, ಪಕ್ಕದಲ್ಲಿ ಆ ಡ್ರೈವಿಂಗ್ ಮಾಸ್ಟರ್ ಇದ್ದಾರೆ. ಗುರುಗಳು ಶಿಕ್ಷರಿಗೆ ಕಲಿಸಿಕೊಡ್ತಾ ಇದ್ದಾರೆ ನೋಡಿ ಗಾಯ್ಸ್.
ಶಿಕ್ಷರಿಗೆ.
ಗಾಯ್ಸ್, ಆಗದಿಂದ ಡ್ರೈವಿಂಗ್
ಕ್ಲಚ್ಚಲ್ಲಿ ಸ್ಲೋ ಮಾಡ್ಬೇಕಾ?
ಹಾಂ, ಕ್ಲಚ್ ಹಿಡಿದು ಸ್ವಲ್ಪ ಬ್ರೇಕ್
ಮಾಡ್ಬೇಕಾದ್ರೆ ಗೈಡ್ ಪದೇ ಪದೇ ದನಗಳೆಲ್ಲ ಅಡ್ಡ ಬರ್ತಿವೆ ಗೈಸ್ ರೋಡಲ್ಲಿ, ಯಾಕೆ ಅಂತ ಗೊತ್ತಿಲ್ಲ.
ಹಾ.
ಕ್ಲಚ್ ಹಿಡಿಬೇಕಂತಿಲ್ಲ, ನಾವು ಮತ್ತೆ ಮತ್ತೆ ಎಕ್ಸ್ಪೀರಿಯನ್ಸ್ ಆದರೆ ಬ್ರೇಕ್ ಹಿಡಿಯುವಾಗ ಸಾಕಾಗ್ತದೆ, ನಿಲ್ತದೆ.
ಆಗದಿಂದ ರೇಷ್ಮಕ್ಕ.
ಮತ್ತೆ ಈಗ ಸ್ಲೋ ಆಗುವಾಗ ಗೊತ್ತಾಗ್ತದೆ ಗೇರ್ ತೆಗಿಲಿಕ್ಕೆ, ಶಿಫ್ಟ್ ಮಾಡುವಾಗ ಕೇಳ್ತದೆ.
ಹ್ಮ್.
ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ಗೈಡ್ ಎಲ್ಲ ಕೊಡ್ತಾ ಇದ್ದ ಕೊಡ್ತಾ ಇದ್ದಾರೆ. ಇವತ್ತಿನ ವ್ಲಾಗ್ ಅಲ್ಲಿ ನೀವು ನೋಡಿ ಹೇಗೆಲ್ಲ ಡ್ರೈವಿಂಗ್ ಮಾಡ್ಬೇಕಂತ ಎಲ್ಲ ಇನ್ಸ್ಟ್ರಕ್ಷನ್ಸ್ ಇದರಲ್ಲಿ ಉಂಟು, ನೀವೆಲ್ಲ ಫಾಲೋ ಮಾಡಬೇಕು.
ನನ್ನದು ಗಾಡಿ ಬಿಟ್ಟಾಯ್ತು. ಇವಾಗ ಬೀಚ್ ರೋಡ್ ಬಂದಿದ್ದೇವೆ. ಬೀಚ್ ರೋಡಲ್ಲಿ ತುಂಬ ಟ್ರಾಫಿಕ್ ಇದೆ. ಹಾಗೆ ಇವಾಗ ಗಣೇಶಣ್ಣ ಗಾಡಿ ಬಿಡ್ತಾ ಇದ್ದಾರೆ.
ಹಾಗೆ ಎದುರು ಗಾಡಿ ಕೊಟ್ಟರು
ಭಯ ಆಯ್ತು ಫ್ರೆಂಡ್ಸ್. ಇವರಿಬ್ಬರು ನೋಡಿ ಹಿಂದೆಯಿಂದ ನಗಡುದು. ಎಲ್ಲಿದ್ದಾಳೆ ಇನ್ನೊಬ್ಬಳಿದ್ದಾಳೆ. ಹಾಗೆ
ಅಲ್ಲೇ ಅಲ್ಲಿ ಎಂದು ನಾಚಿಗೆಟ್ಟವರ.
ನೋಡಿ ಗಾಯ್ಸ್, ಡ್ರೈವರಿಗೆ ಸುಸ್ತಾಯ್ತಂತೆ, ಅದಕ್ಕೆ ಮತ್ತೆ ರೇಷ್ಮಕ್ಕರವರು ಡ್ರೈವಿಂಗ್ ಮಾಡ್ತಾ ಇದ್ದಾರೆ. ಫುಲ್ ಎನರ್ಜೆಟಿಕ್ ಆಗಿದ್ದಾರೆ ಈಗ.
ಭಯ ಹೋಯ್ತು. ಟೂ ವೇ ಅಲ್ಲ, ಟೂ ವೇ ಅಲ್ಲ,
ಈಗ ಫುಲ್ ಭಯ ಹೋಯ್ತಂತೆ. ಈಗ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗೆ ಹೇಗೆ ಆಗ್ತಾ ಉಂಟು ಈಗ?
ಭಯ ಆಗ್ತಾ ಉಂಟು. ಒನ್ ವೇ ಅಲ್ಲಿ ತುಂಬಾ ಭಯ ಆಗ್ತದೆ. ಟೂ ವೇ ಅಲ್ಲಿ ಹೇಗೆ ಬೇಕಾದ್ರೂ ಬಿಡ್ಬೋದು ಗಾಡಿ, ಪರವಾಗಿಲ್ಲ. ಟೆನ್ಷನ್ ಟೆನ್ಷನ್ ಅಲ್ಲಿ ಗಾಡಿ ಬಿಟ್ವಿ. ಹಾಗೆ ಸ್ವಲ್ಪ ಕೂಲ್ ಮಾಡುವ ಅಂತೇಳಿ ಐಸ್ ಕ್ರೀಮ್ ತಿನ್ಲಿಕ್ಕೆ ಬಂದಿದ್ದೇವೆ. ನ್ಯಾಚುರಲ್ ಐಸ್ ಕ್ರೀಮಿಗೆ ಬನ್ನಿ ಹೋಗುವ.
ಕುಟ್ಟಿಗೂ ಇಲ್ಲ ಪಾಟಿ.
So jack fruit ice cream ತಗೊಳ್ಳಿಕ್ಕೆ
ಅಲ್ಲಿ ಗಾಡಿ ಬರುವಂತ.
ಗಾಡಿ ಮಾತು.
ಬಂದಿದ್ದೇವೆ. ಸೊ ಡ್ರೈವಿಂಗ್ ಮಾಡಿ ಮಾಡಿ ಟೆನ್ಷನ್ ಆಗಿ ಇವಾಗ ಐಸ್ ಕ್ರೀಮ್ ತಿಂತಿದ್ವಿ, ಸ್ವಲ್ಪ ಕೂಲ್ ಆಗಲಿ ಅಂತೇಳಿ. ಇಲ್ಲಿ ನೋಡಿ, ಗಣೇಶನ ತಿಂತಿದ್ದಾರೆ ಇವರಿಗೆ. ನನ್ನ ನನಗಿಂತ ನನಗಿಂತ ಜಾಸ್ತಿ ಇವರಿಗೆ ಟೆನ್ಷನ್ ಆಗಿದೆ. ಆ, ಇಲ್ಲಿಬ್ರಿದ್ದಾರೆ. ಇಲ್ಲೊಬ್ಳು ನೋಡಿ. ಹೇಗಿದೆ ice cream?
ನಾವು Natural ice cream ಅನ್ನು ಅಡ್ವರ್ಟೈಸ್ ಮಾಡುದು, ಎಲ್ಲರೂ ಹೋಗಿ ತಗೊಳ್ಳಿ ಅಂತ.
ಹೇಗಿದೆ ಅಣ್ಣ ಐಸ್ ಕ್ರೀಮ್?
ಚೆನ್ನಾಗಿದೆ.
ಸೂಪರಾ? So jack fruit ice cream ಚೆನ್ನಾಗಿದೆ ನೋಡಿ. ಹಾಗೆ ಅಕ್ಕನ ಮನೆಗೆ ಹೋಗ್ತಾ ಇರುವಾಗ ಈ ವ್ಯೂ ಸಿಕ್ಕಿತು, ಸಖತ್ತಾಗಿತ್ತು. ಅಕ್ಕನ ಮನೆಗೆ ರೀಚ್ ಆಗಿದ್ದೇವೆ. ಇಲ್ಲಿ ಒಂದು ಚಿಕ್ಕ ಫ್ಯಾನ್ ಇದ್ದಾಳೆ ನೋಡಿ.
ಸರಿ.
Hi Aishu, hi hi. ಯಬ್ಬಾ.
Please. Bill bill
ಐಶು ಸಮಾನ ಸಮಾರ
ಸ್ಮೈಲ್ करून सांग.
ಸಮ್ ದತ್ತನಿಗೆ.
ಫ್ರೆಂಡ್ಸ್, ಇಲ್ಲಿ ನೋಡಿ. ಹಾಂ, ಒಳ್ಳೆ. ಹೌದು ಬಸವ, ಹೌದು. ಅಲ್ಲ ಬಸವ, ಅಲ್ಲ ಬಸವ, ಅಲ್ಲ. ಸೊ ನನ್ನದು ಯೂಟ್ಯೂಬ್ ಇದು ವಿಡಿಯೋ ನೋಡ್ತಾ ಇದ್ದಾರೆ.
ಬಸ್ ಬೋಲೆ.
ಐಶು, ಐಶು.
ಮೊಬೈಲ್ ಮೊಬೈಲ್ ಬೊಲೆ ಬೊಲೆ ಬರೇ ಸುಬೀತ್ ಕಂತ ಸುಬೀತ್ ಕಂದ.
ಬಾಯ್. ಅಕ್ಕನ ಮನೆಯಿಂದ ಹೊರಟ್ವಿ ನಾವು, ಅಕ್ಕನನ್ನು ಬಿಟ್ಟು. ಬಾಯ್. ಸೊ ಅಕ್ಕನ ಮನೆಗೆ ಹೋಗಿ ಅವಳನ್ನು ಬಿಟ್ಟು ಇವಾಗ ನಾವು ಮನೆಗೆ ಬಂದಿದ್ದೇವೆ. ಸೊ ಹಾಗೆ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you, bye.